ಇವತ್ತಿನ ಈ ಶುಭ ಗಳಿಗೆಯಲ್ಲಿ ನಮ್ಮ ಮಹಾಮಠ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದ ಈ ವಿದ್ಯಾವಿಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮ ಗುರುಗಳು, ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಕರ್ನಾಟಕ ಸಾಂಸ್ಕೃತಿಕ ರತ್ನ, ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಕ್ಕೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳನ್ನು ಅರ್ಪಿಸಿ, ಇಂದಿನ ಈ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ಮಲ್ಲಿನಾಥ್ ಹಿರೇಮಠ ಗುರುಗಳಿಗೆ ನಾನು ಭಕ್ತಿಪೂರ್ವ ಪ್ರಣಾಮಗಳನ್ನು ಅರ್ಪಿಸಿ, ಮುಖ್ಯ ಅತಿಥಿಗಳಾಗಿರುವಂತಹ ಆನಂದ್ ಪಾಟೀಲ್ ಅವರೇ, ಶಂಕರರಾವ್ ಮಾಣಿಕ್ಯ ಅವರೇ, ಪಂಡಿತರಾವ್ ಬಾವರೆ ಅವರೇ, ಅಯ್ಯಪ್ಪ ಸಚಿನ್ ಶೆಟ್ಟಿ ಅವರೇ, ಶಶಿಧರ್ ಬಿರಾದಾರ್ ಸಿಂಗಾಪುರ್ ಅವರೇ, ಮಹಾದೇವ್ ಪೂಜಾರಿ ಅವರೇ, ವಿಜಯ್ ಕುಮಾರ್ ಅಟ್ಟೋರೆ ಅವರೇ, ಬಸವರಾಜ್ ಐನೋಳಿ ಚಿಂಚೋಳಿ ಅವರೇ ಮತ್ತು ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶರಣು ಸಲಗರ್ ಸಾಹೇಬರೇ ಹಾಗೂ ಈ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಪೂರ್ಣ 67 ವಿದ್ಯಾ ವಿಭೂಷಣ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಮಹನೀಯರೇ, ವಿಶೇಷವಾಗಿ ನನಗೆ ಅಪ್ಪವರು ಇವತ್ತ ಸ್ವಲ್ಪ ಮಾತಾಡ್ಲಿಕ್ಕಿದ್ದಿಲ್ಲ. ನಾನು ಬಹಳ ಸಲ ಮಾತಾಡೋದಿಲ್ಲ. ನಾನು ಅವರ ಆಶೀರ್ವಚನ ಅದನ್ನು ಕೇಳಿಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತೀನಿ. ಆದ್ರೆ ಇವತ್ತು ಅಪ್ಪವರು ಮಾತಾಡ್ಲಿಕ್ಕೆ ಹಚ್ಚಿದಕ್ಕೆ ನನಗೆ ಅತಿ ಸಂತೋಷ ಆಗಿ ನನ್ನ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಹೇಳಿ ನನ್ನ ಭಾವನೆ. ಒಮ್ಮೆ 4-3 ವರ್ಷದ ಹಿಂದೆ ಚಿಂಚೋಳಿ ಜಾತ್ರೆಗೆ ಹೋಗಿದ್ದೆ ನಾನು. ಅಲ್ಲಿ ಸುಭಾಷ್ ರಾಠೋಡ್ ಅವರು ಬಂದು ನಾನು ಮುಖ್ಯ ಮಾಡ್ತೀನಿ ಅಂತಂದಾಗ ಸುಭಾಷ್ ರಾಠೋಡ್ ಹೋಗಿ, ಅಪ್ಪವರೇ ಇವರು ಸುಭಾಷ್ ರಾಠೋಡ್ ಅರ ಹಂಗಾರ ಅಂತ ಅವ್ರ ಪಾಪ ಚಿಂಚೋಳಿ ಬಿಜೆಪಿ ಅಂತ ಹೇಳಿ ಕೇಳಿದ್ರು, ಅವ್ರಿಗೆ ಕೊಟ್ಟಿಲ್ಲ ಅಂತ. ಏ ಒಂದ್ ವರ್ಷದ ಸಿಗ್ತದೆ ಅಂತಂದ್ರು. ನನಗೆ ಭಯ ಉಂಟು. ಎಲೆಕ್ಷನ್ ಆಗೋಗ್ಯದ, 4-5 ತಿಂಗಳಾಗ್ಯದ ಎಲೆಕ್ಷನ್ ಆಗಿ. ಒಂದ್ ವರ್ಷದಲ್ಲಿ ನಿಮ್ಗೆ ಸಿಗ್ತದ ತಪ್ಪು ಹೇಳ್ತಾರಪ್ಪ. ಎಲ್ಲಿ ನಮ್ಮ ಪಾಪ ನಮ್ಮ ಬೀಗಣವ ಉಮೇಶ್ ಡಾಕ್ಟರ್ ಅವ್ರಿಗೆ ಏನೋ ಆಗ್ತದೆ ನಾವು ಬಾಯಿ ಹೇಳ್ಬೇಕು ಅಪ್ಪ ಅಂತ ತಿಳ್ಕೊಂಡು ನಾನು ಐತಿ. ಮುಂದೆ ಅವ್ರು ಪಾರ್ಟಿ ಬಿಟ್ಟು ಹೋದ್ರು.
ಈಗ ನನ್ನ ಫೈನಲ್ ಆಗಿತ್ತು ಹೈಕಮಾಂಡ್ದಿಂದ. ನಾನು ಪೇಪರ್ ರೆಡಿ ಮಾಡಕ್ಕೆ ನಮ್ಮ ಶಾಸಕ ಧರ್ಮಪತ್ನಿಯಾಗಿರುವಂತ ನಮ್ಮ ತಾಯಿ ಅಲ್ಲಿ ಅವ್ರಿಗೆ ನಾನು ಹೇಳ್ದೆ, ಬೇಟ ನನ್ನ ಡಾಕ್ಯುಮೆಂಟ್ಸ್ ಮಾಡ್ಕೊಟ್ರೆ ಅವ್ರು ಲೀವ್ ಮೇಲೆ ಇದ್ರು. ಅವ್ರು ಗುಲ್ಬರ್ಗ ಕರ್ಕೊಂಡು ನನ್ನ ನಾಮಿನೇಷನ್ ಸಂಪೂರ್ಣ ಡಾಕ್ಯುಮೆಂಟ್ಸ್ ಮಾಡ್ಕೊಟ್ರು. ಈ ಬಾರ ಬಂದಾಗ ವೇಣುಗೋಪಾಲ್ ಬಂದಾಗ ಅದು ಅಲ್ಲಿ ನನ್ನ ಹೆಸರು ಕಾಟಾಯ್ತು. ನನಗ ಆಸೆ ಆಯ್ತು, ಒಂದ್ ವರ್ಷ ಇವ್ರಿಗೆ ಟಿಕೆಟ್ ಸಿಗ್ತಂತ ಅಪ್ಪವ್ರಿಗೆ, ಒಂದ್ ವರ್ಷ ಸಿಗ್ತವ್ರಿಗೆ, ನನಗೆ ಸಿಗ್ತದ ಅಪ್ಪವ್ರ ಕಾಯಿಲೆ ಹೇಗದ ಅಂತ ತಿಳ್ಕೊಂಡು ನನಗ ಎಚ್ಚರಿಕೆ ಆಯ್ತು. ವಿಶೇಷವಾಗಿ ನಾನು ಈಗ ಒಂದು ವರ್ಷದಿಂದ MLC ಸಲುವಾಗಿ ನಾನು ಅಡ್ಡಾಡ್ತಾ ಇದ್ದೆ. ನಿಮ್ದು ಆಗ್ತದ, ನಿಮ್ದು ಆಗ್ತದ ಅಂತ ಅಪ್ಪವರು. ಅದು ಒಂದಿನ ಏನಂದ್ರು, ನಮ್ಮ ಊರಿನ ಒಂದು ಜಾತ್ರಾ ಕಾರ್ಯಕ್ರಮ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಅಪ್ಪವ್ರಿಗೆ ನಾನು ಅಹಮದ್ಪುರ ಬಂದಾಗ ಅಪ್ಪವರೇ ಇದು 1000 ರೂಪಾಯಿ ತೆಗೆಯಲ್ಲ ಟೈಮಿಗೆ ಮನೆಯಾಗ ಏ ನಮ್ದೇ ಮಾಡ್ತೀರಿ, ನಿನ್ ಮೀಟಿಂಗ್ ತೆಗೆಯಲ್ಲ ನಂಗ ನಾ ಜಾತ್ರೆದಾಗ ನಿಮ್ ಹೆಸರು ಹಾಕಲ್ಲ ಅಂತಂದ್ರು. ಈಗ ಒಂದು ಮೂರ್ನಾಲ್ಕು ಹೋದ್ರು. ಈಗ ಜುಲೈದಾಗ ಬಂತು, ಈ ಜುಲೈದಾಗ 12 ಕೋಟಿಗಳು ಖಾಲಿ ಅವ. ಆಯ್ತು, ಜುಲೈದಾಗ ಪ್ರಯತ್ನ ಮಾಡಿದ್ರೆ ತಂದ ಹಾಗಂತ ಹೋಗು ಜಾತ್ರೆ ನೀವು ಹೆಸರು ತಂದರಲ್ಲಪ್ಪ, ಇದು ಹಂಗಾತಂದ. ನಿಜವಾಗಿಯೂ ಅಪ್ಪವರು ಸಮಕ್ಷಮದಲ್ಲಿ ನಾನು ನಿಮಗೆ ಹೇಳಬಯಸ್ತೀನಿ, ನಾನು ಪ್ರಿಯಾಂಕ್ ಖರ್ಗೆ ಅವರು ಕರೆದು ಹೇಳಿದಾಗ ನನಗೆ ಯಾಕೆ ಬೋರ್ಡ್ ಚೇರ್ಮನ್ ಮಾಡ್ತೀನಿ ಸರ್, ನಾನು MLC ಮಾಡ್ರಿ, ನಾನು ಹೌಸಿನ ಕೆಲಸ ಮಾಡಬೇಕು ಅಂತ ಹೇಳ. ಅವರನ್ನು ಇಲ್ಲ ಬಾಬಾ ಅವ್ರು ಚರ್ಚಾ ಮಾಡ್ತೀವಿ ಮನ್ಯಾಗ, ಆ ವಿಷಯ ನಿಮ್ಗೆ ಗಮನ ತಂದೀನಿ, ಇದು ಹೊರಗೆ ಹೇಳಕ್ ಹೋಗ್ಬೇಡಿ ಅಂದ್ರು. ಆಯ್ತು ಸರ್, ಬಾಬಾ ಅವ್ರು ಅಂದ್ರೆ ನೀವು ಮರ್ಜಿ ಏನೋ ಮಾಡ್ತೀವಿ ಮಾಡಿ, ನಮಗೆ ನಾವು ನಿಮ್ಗೆಲ್ಲ ಬಾಬಾ ಅವ್ರಿಗೆ ತಂದೆ ಸಮಾನ ತಿಳ್ಕೊಂಡಿದ್ದೇವೆ, ಅವ್ರು ನಮ್ಗೆ ಅಧಿಕಾರ ಕೊಟ್ಟರು ಅವ್ರ ಜೊತೆಗೆ ಇರ್ತೇವೆ, ಕೊಡ್ಲಿಲ್ಲ ಅಂದ್ರು ಅವ್ರ ಜೊತೆಗೆ ಇರ್ತೇವೆ ಅಂತ ಹೇಳೋದು. ಅವರು ಸಂಪೂರ್ಣ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬದಲ್ಲಿ ತಾಯಿಯವರಾಗಿ ಅವ್ರ ಮಕ್ಕಳು ಅವರ ಹಳೆಯ ಎಲ್ಲರೂ ವಿಚಾರ ಮಾಡಿ ಬಾಬು ಅಧ್ಯಕ್ಷ ಕೊಡ್ಬೇಕಾದ್ರೆ ಯಾವಾಗ ಕೊಡ್ಬೇಕಪ್ಪ ಅಂತೇಳಿ ನನಗೆ ಅನುಕೂಲವಾಗುವಂತ ಸ್ಥಿತಿಯಲ್ಲಿ ನನಗೊಂದು ಬೋರ್ಡ್ ಚೇರ್ಮನ್ ಬೆಂಗಳೂರಾಗ ಮಾಡಿಕೊಟ್ಟು ಆಫೀಸರ್ ಫ್ಯಾನ್ ಕೊಟ್ಟು ನನಗೆ ಏನ್ ಮಾಡಕ್ ಸಾಧ್ಯತೆ ಇತ್ತು. ಇಲ್ಲಿ ದಿವಸ ನನ್ನ ಮನೆಗೆ ನನ್ನ ವ್ಯಾಪ್ತಿಯಲ್ಲಿ ಬರುವಂತ ಕಾರ್ಯಕ್ರಮಗಳನ್ನು ನೋಡು, ನನ್ನ ಕೈಲಿ ಆದಷ್ಟು ರೈತರಿಗೆ ಹಿತ ಆಗುವಂತಹ ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕಂತ ಹೇಳಿ, ಮತ್ತು ನಮ್ಮ ವರಿಷ್ಠರ ಹೆಸರಿಗೆ ಕಳಂಕ ಬರಬಾರ್ದು, ನಮ್ಮ ಗುರುಗಳ ಹೆಸರಿಗೆ ಕಳಂಕ ಬರಬಾರ್ದು. ನೀವು ಎಲ್ಲೇ ಹೋದ್ರು ನನಗೆ ಹಾಕೊಡೋರು ಶಿಷ್ಯರು ಎತ್ತಿದ್ದಾರೆ. ಅದು ಏನಂದ್ರೆ ನನಗೆ ಕರೋನಾ ಆದಾಗ ನಾನು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದೆ ಹೈದರಾಬಾದ್. ಮುಂದೆ ನೀವು ಚಂದ್ರು ಫೋನ್ ಕೊಟ್ಟಿದ್ದಾರೆ ಫೋನಿಗೆ, ಅವರು ವಿಡಿಯೋ ಕಾಲ್ ಮಾಡಿ ನನಗೆ ಫೋನ್ ಮಾಡ್ತಿದ್ರು. ನನಗೆ ಅಪ್ಪವ್ರಿಗೆ ನೋಡೋಣ ಅಳು ಬಂತು. ಅವರನ್ನು ಏನು ಅಳ್ಬೇಡ್ರಿ, ಹೆದರಬೇಡ್ರಿ, ನೀವು ಏನು ಕುಡ್ಲಿಕ್ಕೆ ಗಟ್ಟಿ ಆಗಲ್ಲ, ನೀವು ಆರಾಮ್ ಸೈಲೆಂಟ್ ಬರ್ರಿ. ಅಲ್ಲಿಂದ ಬಂದೆ, ಒಟ್ಟು ಊಟನೇ ಸರಿ ಹೋಗ್ರಿ, ಊಟನೇ ಮಾಡಕ್ ಸರಿ ಹೋಗಲ್ಲ. ಮುಂಜಾನೆ ಅವ್ರು ಫೋನ್ ಮಾಡಿದ್ರು, ನೀನು ಬಂದಿಂದ? ಹೌದಪ್ಪ ಬಂದಿದ್ರಿ. ಹೆಂಗಾರ ಆರಾಮಪ್ಪ, ಊಟನೇ ಹೋಗುತ್ತೆ ಇಲ್ಲ, ಊಟ ಮಾಡಬೇಡಿ, ನಾವು ಮಠದಿಂದ ದುಡ್ಡು ಕೊಡ್ತೀವಿ ಅಂತೇಳಿ ಇಬ್ಬರು ಕೈಲಿಂದ ಬುತ್ತಿ, ರೊಟ್ಟಿ, ಪಲ್ಯ, ಹಿಂಡಿ ಎಲ್ಲ ಕಳ್ಕೊಟ್ರು. ಆ ಊಟ ಮಾಡಿದ ನಂತರ ನನಗೆ ಎಲ್ಲ ಊಟ ರುಚಿ ಪ್ರಾರಂಭ ಆಯ್ತು. ಅದ ನಾನು ಹೇಳೋದೇನಂದ್ರ, ನಮ್ಮ ಗುರುವಿನ ವಾಣಿ ಅದು ಯಾವ ರೂಪದಲ್ಲಿ ನಮಗ ಕಾಪಾಡ್ತದ ಅಂತನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ವಿಶೇಷವಾಗಿ ಇವತ್ತು ಸರ್ಕಾರ ಮಾಡಲಾರ್ದಂತ ಕೆಲಸ ನಮ್ಮ ಪೂಜ್ಯ ಗುರುಗಳು ಮಾಡ್ತಾ ಇದ್ದಾರೆ. ಇದು ಈ ಪ್ರಶಸ್ತಿಗೆ 67 ಜನರನ್ನು ಆಯ್ಕೆ ಮಾಡಿ ಎಲ್ಲೆಲ್ಲೋ ಇದ್ದವರು ಅವ್ರ ವಿಳಾಸ ಹುಡುಕಿ ಅವರ ಜಾಣ್ಮೆ, ಅವರ ಶಿಕ್ಷಣ ಪ್ರೇಮ, ಅವರು ಏನು ಶಿಕ್ಷಣಕ್ಕೆ ಯೋಗ್ಯರಾಗಿದ್ದಾರೆ ಅಂತ ವ್ಯಕ್ತಿಗಳನ್ನು ಇವತ್ತು ಆಯ್ಕೆ ಮಾಡಿ ಅವರಿಗೆ ವಿದ್ಯಾವಿಭೂಷಣ ಪ್ರಶಸ್ತಿ ಕೊಡ್ತಿದ್ದಾರೆ ಅಂದ್ರೆ ಇದು ಬಹಳ ಅಪರೂಪದ ಕೆಲಸ. ಇದು ಸರ್ಕಾರದಿಂದ ಮಾಡಿ ಸಾಧ್ಯ ಆಗಲ್ಲ. ನಾವು ಈ ಮಠದ ವ್ಯಾಪ್ತಿಯಲ್ಲಿ ನಾವು ಜನಿಸಿದೇವಂದ್ರೆ ನಮ್ಮ ಭಾಗ್ಯ, ನಮ್ಮ ಪೂರ್ವಜನ್ಮದ ಪುಣ್ಯ. ಎಂಥ ಗುರುಗಳು ನಡೆದಾಡುವಂತಹ ದೇವರು ನಮ್ಮ ಪಾಲಿಗೆ ಸಿಕ್ಕಿದ್ದಾರೆ ಅಂದ್ರೆ ನಾವು ಧನ್ಯರು ಅಂತ ಹೇಳ್ತೀವಿ ಬೇಕಾಗ್ತದೆ. ವಿಶೇಷವಾಗಿ ಇವತ್ತು ಈ ಶಿಕ್ಷಣದ ಬಗ್ಗೆ ಏನ್ ವಿದ್ಯಾರ್ಥಿ ಪ್ರಶಸ್ತಿ ಕೊಡ್ತಾ ಇದ್ರಪ್ಪ ಅವರು, ಈಗ ಶಿಕ್ಷಣದಲ್ಲಿ ಬಹಳ ಬದಲಾವಣೆ ಹೋಗಿದೆ. ಏನು ಬದಲಾವಣೆ ಆಗಿದೆ? ಕೋವಿಡ್ಗಿಂತ ಮೊದಲು ಮಕ್ಕಳು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಅಂತರ ಕಾಯ್ದುಕೊಂಡಿದ್ರು. ಈಗ ಅವರಲ್ಲಿ ಆಗ ಅವರಲ್ಲಿ ಕ್ರಿಯಾಶೀಲತೆ, ಅನ್ವೇಷಣೆ ಸಾಮರ್ಥ್ಯ ಇತ್ತು. ತದನಂತರ ಆನ್ಲೈನ್ ಮೂಲಕ ಹೇಗೆ ಶಿಕ್ಷಣ ಪ್ರಾರಂಭ ಆಯಿತು, ಆನ್ಲೈನ್ ಮೂಲಕ ಕಂಡು ಬಂದಂತಹ ಪರಿಣಾಮ ಸಾಮಾಜಿಕ ಜಾಲತಾಣದ ವ್ಯವಸ್ಥೆಗೆ ಅವರು ವಿದ್ಯಾರ್ಥಿಗಳು ಒಳಗಾದರು. ನಾನು ಹೇಳೋ ತಾತ್ಪರ್ಯ ಏನಂತಂದ್ರೆ, ಮೊಬೈಲ್ನಲ್ಲಿ ನೋಡಿದ್ದೇ ಸರಿ, ಓದಿದ್ದೇ ನಿಜ ಎಂದು ಗ್ರಹಿಕೆಗೆ ಒಳಗಾಗಿದ್ದಾರೆ ಇವತ್ತಿನ ಮಕ್ಕಳು. ಈಗ ನಮಗೆ ಬೇಕಾಗಿರೋದು ನೈತಿಕ ಶಿಕ್ಷಣ, ಸಾಂಸ್ಕೃತಿಕ ಶಿಕ್ಷಣ. ಎಲ್ಲ ಶಿಕ್ಷಣದಲ್ಲಿ ನಾವು ಮೊದಲು ವಿದ್ಯಾರ್ಥಿಗಳಾಗಿದ್ದಾಗ ನಮಗೆ ನೀತಿ ಪಾಠ ಅಂತೇಳಿ ಒಂದು ಸಿಲೆಬಸ್ ಇತ್ತು. ನೀತಿ ಪಾಠ ಅಂದರೆ ಪ್ರಮುಖ ಪೂಜ್ಯರ ಅವರೆಲ್ಲ ಜೀವನ ಚರಿತ್ರೆ ಹೇಳಿ ಮಕ್ಕಳಲ್ಲಿ ನೀತಿ ಮೂಡಿಸುವಂತಹ ಶಿಕ್ಷಣ ಇತ್ತು. ಆ ಶಿಕ್ಷಣ ಪುನಃ ಬರಬೇಕು ಅಂತನ್ನುವಂತ ನನ್ನ ಆಸೆ ಇದೆ. ಯಾಕಂತಂದ್ರೆ ಮಕ್ಕಳು ಸಂಸ್ಕಾರಯುತವಾಗಿ ಬೆಳಿಬೇಕು, ಅವರು ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ ಈ ದೇಶದ ಮುಂದಿನ ಪ್ರಜೆ ನಾಗರಿಕರಾಗಿ ಅವರು ಉತ್ತಮ ರೀತಿಯಿಂದ ಬಾಳುವಂತೆ ಶಿಕ್ಷಣ ಪಡೆಯಬೇಕು ಅನ್ನುವ ಒಳ್ಳೆಯ ಶಾಲೆಗಳಲ್ಲಿ, ಸಂಸ್ಕಾರದಿಂದ ಶಿಕ್ಷಣ ಕೊಡುವಂತಹ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ನಾವು ಸೇರ್ಪಡೆ ಮಾಡಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆದು ಅವರು ನೈತಿಕ ಜೀವನ ಮುಂದುವರಿಸಲಿಕ್ಕೆ ದಾರಿ ಮಾಡಿಕೊಡ್ಬೇಕು ಅನ್ನುವಂತ ವಿಚಾರವನ್ನು ವ್ಯಕ್ತಪಡಿಸಿ, ನಾನು ಇವತ್ತು ನನಗೆ ಪೂಜ್ಯ ಅಪ್ಪವರು ಈ ಸಮಾರಂಭದ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟು ನನ್ನ ಮೇಲೆ ಅವರು ಇಟ್ಟಿರುವಂತಹ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೂ ಚ್ಯುತಿ ಬರಲಾರ್ದಂಗೆ ನಡ್ಕೊಂಡು ಹೋಗ್ತೀನಿ ಅಂತ ಅನ್ನುವಂತಹ ವಿಚಾರ ತಮ್ಮೆದುರಿಗೆ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾಡಾ ಅಧ್ಯಕ್ಷರಾಗಿ, ಶ್ರೀಮಠದ ಸರ್ಪಂಚರಾಗಿ ತಮ್ಮ ಮನೆಯಲ್ಲಿ ಊಟ ಹೋಗಲ್ಲ ಹೋಗಲ್ಲ ಅಂತ ವಿಚಾರ ಮಾಡಿದಾಗ ಶ್ರೀಮಠದ ವತಿಯಿಂದ ಭಕ್ತಿಯ ಪ್ರಸಾದ ಸೇವೆ ಅವರಿಗಾಗಿದೆ. ಅವರಿಗೆ ಜೋರಾದ ಚಪ್ಪಾಳೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.